Hi hello friends, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ. ಬರ್ರಿ ಫ್ರೆಂಡ್ಸ್, ಇವಾಗ ಊರಿಗೆ ಹೋಗೋದೈತಿ. ಯಾವ ಊರಿಗೆ ಹೋಗೋದೈತಿ ಅನ್ನೋದು ಈ ಬ್ಲಾಗ್ನಾಗ ಶೇರ್ ಮಾಡ್ಕೋತೀನಿ. ಬರೀ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡ್ಕೊಂಬರ್ರಿ. ಜವಳ ತೆಗಿಯಕ್ಕೆ ಹೋಗೋದೈತಿ, ಅಂದ್ರೆ ಜಡಿ ತೆಗಿಯಕ್ಕೆ ಹೋಗೋದೈತಿ. ಈಗ ಹೊಂಟೀವಿ. ನಿಮ್ಗೆ ಬಿಜಾಪುರಕ್ಕೆ ಹೋಗಿಂದ ವಿಡಿಯೋ ಮಾಡೋದಾಗಲಿಲ್ಲ, ಕೆಲಸ ಭಾಳ ಇತ್ತು. ಆಮೇಲೆ ಈಗ ನೋಡಿರಿ, ಗಾಡಿ ಒಳಗೆ ಮ್ಯೂಸಿಕ್ ಹಾಕಾನ, ಎಲ್ಲ ಹುಡುಗರು ಹೆಂಗೆ ಡ್ಯಾನ್ಸ್ ಮಾಡಾಕತ್ತಾವು. DJ song, ಉತ್ತರ ಕರ್ನಾಟಕ ಸಾಂಗ್ ಹಾಕ್ಯಾರ. ಹಾಗಾಗಿ ತೀರ ಎಲ್ಲ ಒಂಥರ ಡ್ಯಾನ್ಸ್ ಅಡ್ಡಾಡೋದು. ನಮ್ಮ ತಂಗಿನೂ ಡ್ಯಾನ್ಸ್ ಭಾರಿ ಮಾಡ್ತಾಳೆ, ಭಾರಿ ಮೈ ಹೊಳ್ಳಾಡಿಸ್ತಾಳೆ, ಡ್ಯಾನ್ಸ್ ಮಾಡ್ತಾಳೆ. ಆಮೇಲೆ ನಾವು ಹೊಳ್ಳಿ ಬರಾಕರ ಸಿಕ್ಕಂಗೆ ಡ್ಯಾನ್ಸ್ ಮಾಡಿದ್ವಿ. ಎಲ್ಲರೂ ಎಂಜಾಯ್ದಿಂದ, ಅಗದಿ ಖುಷಿದಿಂದ ಎಂಜಾಯ್ ಮಾಡ್ದೆ. ಒಂದು ಟ್ರಿಪ್ಪಿಗೆ ಹೋದಂಗೆ ಆಯ್ತು ನಮಗೆ. ಚಲೋ ಆಯ್ತು, ಒಂಥರ ಜರ್ನಿ ಚಲೋ ಐತಿ ಇವತ್ತಿಂದು ಜರ್ನಿ ನಮಗೆ. ಮುಂದ್ಗಡೆ ನಮ್ಮ ವೈನಿ, ನಮ್ಮ ಮಮ್ಮಿ ಮತ್ತು ನಮ್ಮ ಶ್ವೇತಾರ ಮಮ್ಮಿ, ಅವ್ರ ತಂಗಿ ಕುಂತಾರ. ಪೂರಾ ಮುಂದೆ ನಮ್ಮಿಬ್ಬರು ತಮ್ಮಗಳು ಕುಂತಾರ. ನಾವೆಲ್ಲ ಹಿಂದೆ ಚಿಳ್ಳಿ ಮಿಳ್ಳಿ ತೊಗೊಂಡು ಎಲ್ಲ ನಮ್ಮ ತಂಗಿ ಎರಡು ಮಕ್ಕಳು, ನಮ್ಮ ತಂಗಿ ನೆಗಣಿ ಎರಡು ಮಕ್ಕಳು, ನಮ್ಮ ಅಣ್ಣನ ಮಗಳು ಎರಡು, ನನ್ನ ಮಗಳು ಒಬ್ಬಾಕಿ, ನಮ್ಮ ಹಾಗಾಗಿ ಎಲ್ಲ ಹುಡುಗರು ತೊಗೊಂಡು ನಾವು ಹಿಂದೆ ಕೂತಿದ್ದೀವಿ. ಬಂದು ನೀವು ಇದು ಮರುದಿನ ನೋಡಿರಿ, ಯಾಕಂದ್ರೆ ಅವತ್ತು ರಾತ್ರಿ ಲೇಟ್ ಆಯಿತು ಬರೋದು. ರಾತ್ರಿ ಲೇಟ್ ಆಯಿತು, ಊಟ ಮಾಡಿ ಮಲ್ಕೊಂಡು ಬಿಟ್ಟೇವಿ. ಇವಾಗ ಮುಂಜಾನೆ ಎಲ್ಲ ಜಳಕ ಮಾಡಿಕೊಂಡು, ದೇವ್ರ ದರ್ಶನ ಮಾಡಿಕೊಂಡು, ಪ್ರದಕ್ಷಿಣೆ ಹಾಕತ್ತೀವಿ, ಗುಡಿ ಸುತ್ತ ಹಾಕತ್ತೀವಿ. ಈಗ ಜಡಿ ತೆಗಿಬೇಕು, ಮಂಗಳಾರತಿ ಮಾಡೋಣ, ಜಡಿ ತೆಗಿತಾರತ್ತ, ಅದಕ್ಕೆ ಮಂಗಳಾರತಿ ಆಗೋ ತನಕ ಕುಂಡ್ರತ್ತಂದ್ರು. ಸ್ನಾನ ಅದು ಮಾಡ್ಕೊಂಡು ಬಂದು ನಾವೀಗ ದೇವ್ರ ದರ್ಶನ ಮಾಡ್ಕೊಳತ್ತೀವಿ. ದೇವ್ರ ದರ್ಶನ ಮಾಡಿಕೊಂಡು ಈಗ ಸುತ್ತ ಹಾಕಿ ಬಂದು ಕುಂದಿರ್ತೀವಿ ನೋಡ್ರಿ. ಇಲ್ಲಿ ಗುಡಿ ಚಂದ ಐತಿ ನೋಡಾಕ, ದೇವಸ್ಥಾನ ಚಂದ ಐತಿ, ಆರ ಸ್ವಲ್ಪ ಸಿಸ್ಟಮೆಟಿಕ್ ಇಲ್ಲ ಅಷ್ಟೇ. ಇಲ್ಲಿ ನಾನು, ನಮ್ಮ ವೈನಿ, ನಮ್ಮ ಮಮ್ಮಿ ಕುಂತೀವಿ. ಎಲ್ಲ ಜಡಿದು ಏನೇನೆಲ್ಲ ಸವರ್ಸೋದು ಸವರ್ಸ್ಕೊತ ಕೂತೀವಿ. ಇಲ್ಲಿ ನಮ್ಮ ತಂಗಿ, ನಮ್ಮ ತಂಗಿ ನೆಗಣಿ ಎಲ್ಲರೂ, ನಮ್ಮ ತಮ್ಮ, ಒಬ್ಬ ತಮ್ಮ ಅಭಿಷೇಕಕ್ಕೆ ಕರೆದಿದ್ರು, ಅಭಿಷೇಕಕ್ಕೆ ಹೋಗ್ಯಾನವ. ಮತ್ತು ಬಂದು ಕುಂತೇವಿ. ಈಗ ನೋಡ್ರೆಲ್ಲ ಸಜ್ಜು ಮಾಡ್ಕೊಂಡು ಕುಂತೀವಿ. ಈಗ ಟೈಮ್ ಆಲ್ಮೋಸ್ಟ್ ಈಗ 7 ಗಂಟೆ ಆಗೈತಿ. ಈಗ ಮಂಗಳಾರತಿ ಮಾಡಾಕತ್ತಾರ. ಈಗ ಪರದಾನ ತೆಗೆದ್ರು. ಈಗ ಮಂಗಳಾರತಿ ಮಾಡಿಕೊಂಡು 5 ಗಂಟೆಗೆ ಎದ್ದಿದ್ದೀವಿ. 5 ಗಂಟೆಗೆ ಎದ್ದು ಎಲ್ಲ ಜಳಕದ ಮುಗಿಸ್ಕೊಂಡು ಈಗ ಬಂದು ದೇವ್ರ ದರ್ಶನ ಮಾಡತ್ತೀವಿ. ನೋಡ್ರಿ, ಗುಡಿ ಯಾವ ಥರ ಐತಿ, ಎಲ್ಲ ಹಿಂದಕ್ಕಿಂದ ಕಾಲದ್ದೈತಿ. ವೀರಭದ್ರೇಶ್ವರ ದೇವಸ್ಥಾನ ಹಳಕಟ್ಟಿಗೆ ಬಂದೀವಿ ನಾವು. ಹಳಕಟ್ಟಿ ವೀರಭದ್ರೇಶ್ವರ ನಮ್ಮ ತವ್ರ ಮನೆ ದೇವ್ರ. ಹಾಗಾಗಿ ನಮ್ಮ ತಮ್ಮನ ಮಗಳದು ಜಡಿ ತೆಗ್ಯಾಕ ಬಂದೀವಿ. ಈಗ ಮಂಗಳಾರತಿ ಮಾಡಾಕತ್ತಾರ ನೋಡ್ರಿ. ಮಂಗಳಾರತಿ ಮುಗಿಸಿಂದ ಆಮೇಲೆ ಅವರಿಬ್ಬರು ಗಂಡ ಹೆಂಡತಿ ದೇವ್ರ ನಮಸ್ಕಾರ ಹಾಕ್ತಾರತ್ತ. ದೇವ್ರ ನಮಸ್ಕಾರ ಹಾಕಿಂದ ಜಡಿ ತಕೊಂಡು ಹೋಗೋದು. ಮಂಗಳಾರತಿ ನಡ್ದೈತೆ ನೋಡ್ರಿ. ಈಗ 8 ಗಂಟೆ ಆಗೈತಿ. ಮಂಗಳಾರತಿ ಮಾಡೋಕೆ ಕರೆಕ್ಟ್ 8 ಗಂಟೆ ಆಗೈತಿ. ಅವರು ಅಲ್ಲಿ ಮೊದಲೇ ಹೇಳಿದ್ರು, 8, 8:30 ಆಗ್ತೈತಿ ಪೂಜೆ ಅಂತಂದಿದ್ರು. ಹಂಗಂದು ನಾವು ಜಲ್ದಿನೇ ಬಂದು ಕುಂತಿದ್ವಿ. ದೇವರಿಗೆಲ್ಲ ವಸ್ತ್ರಗಳು ತೊಗೊಂಡಿದ್ದೀವಿ. ನಿನ್ನೆ ರಾತ್ರಿನೇ ತೊಗೊಂಡಿದ್ದೀವಿ. ಅಲ್ಲಿ ಕಾಳಮ್ಮ ದೇವಿ ಅದಾಳ. ಆ ಕಾಳಮ್ಮಗ ಮತ್ತು ವೀರಭದ್ರೇಶ್ವರ ಇಬ್ಬರಿಗೂ ಅರ್ವಿ ತೊಗೊಂಡು, ಅಂದ್ರೆ ಕಾಳಮ್ಮ ದೇವಿಗೆ ಸೀರೆ ತೊಗೊಂಡಿದ್ದೀವಿ. ವೀರಭದ್ರೇಶ್ವರಿಗೆ ರುಂಬಾಲ, ಶಾಲ ತಗೊಂಡು ಈಗ ಪೂಜೆ ಕೊಟ್ಟೇವಿ. ಪೂಜೆ ಮಾಡಾಕತ್ತಾರ. ಪೂಜೆ ಮುಗಿಸ್ಕೊಂಡು ಮತ್ತು ನಮ್ಮ ಕಾರ್ಯಕ್ರಮ ಸ್ಟಾರ್ಟ್ ಮಾಡ್ಕೋತೇವಿ. ಈಗ ನೋಡ್ರಿ, ದೇವರಿಗೆ ಮಂಗಳಾರತಿ ಆಗಿಂದ ಯಾವ ಥರ ಕಾಣಿಸ್ತಾನೆ ದೇವ್ರು ಅನ್ನೋದು. ಅಗದಿ ಖಡಕ್ ಅದಾನ ಈರಣ್ಣ ಮುತ್ಯ, ಹಳಕಟ್ಟಿ ಈರಣ್ಣ. ಈಗ ನಾವು ನಮಸ್ಕಾರ ಮಾಡಿಕೊಂಡು ಬಂದು ಮಂಗಳಾರತಿ ಆಗನ ಹೋಗಿ ಮೈ ತೊಯ್ಸ್ಕೊಂಡು ಬರ್ರಿ ಅಂತ ಹೇಳಿದ್ರು ಅವರಿಗೆ. ಸ್ವಾಮಿಗಳು ಯಾವ ಥರ ಹೇಳಿದ್ರು ಅದೇ ಥರ ಮಾಡತ್ತೀವಿ. ಮಂಗಳಾರತಿಗಿಂತ ಮೊದಲ ದೇವ್ರಿಗೆ ನಮಸ್ಕಾರ ಹಾಕಬಾರ್ದಂತ ಹೇಳಿದ್ರು ನಮ್ಗೆ. ಅದಕ್ಕಂದು ಈಗ ಮಂಗಳಾರತಿ ಆಗನ ಹೋಗಿ ಮೈ ತೊಯ್ಸ್ಕೊಂಡು ಬಂದು ಈಗ ದೇವ್ರ ನಮಸ್ಕಾರ ಹಾಕತ್ತಾರ, ದೇವ್ರ ನಮಸ್ಕಾರ ಹಾಕ್ತಾರೆ. ಬೆಳಗ್ಗೆ ಏನು ಸುತ್ತು ಹಾಕ್ದಲ್ಲ, ಅಲ್ಲೇ ಒಳಗೆ ಎರಡು ಸುತ್ತು ಹಾಕೋದಷ್ಟೇ, ಭಾಳ ಏನಿಲ್ಲ, ದೂರಿಂತನಿಲ್ಲ. ಅಲ್ಲೇ ಬಾಜುನೇ ನಳ ಐತೆ. ತೊಯ್ಸ್ಕೊಂಡು ಬಂದು, ತೊಯ್ಸ್ಕೊಂಡು ಬಂದಿಂದ ಈಗ ಎರಡು ಸುತ್ತು ಹಾಕ್ತಾರೆ ಅಷ್ಟೇ. ಅಷ್ಟೊತ್ತನ ಇವರೆಲ್ಲ ದೇವ್ರ ನಮಸ್ಕಾರ ಹಾಕಿ ಬರುತ್ತಾನ. ನಾವಿಬ್ಬರು, ನಾನು, ಮೊಯ್ನಿ ಮತ್ತು ನಮ್ಮ ಮಮ್ಮಿ ಮೂರು ಜನ ಕೂಡಿ ಎಲ್ಲ ಅದು ಏನು ಜಡಿ ತೆಗೆಯೋದು ಏನು ಸಜ್ಜೆ ಇರ್ತದಲ್ಲ, ಜವಳ ಅಂತಾರಲ್ಲ, ಒಂದು ಕಡೆ ಜವಳ ಅಂತಾರೆ, ಒಂದು ಕಡೆ ಜಡಿ ಅಂತಾರೆ. ಅದನ್ನು ತೆಗೆಯೋದೆಲ್ಲ ಸಜ್ಜು ಮಾಡಾತಿದ್ದೇವೆ ನಾವು ಎಲ್ಲ ಪ್ರತಿಯೊಂದೂ ಉಡೇಕಿ ಸಾಮಾನು. ಇಲ್ಲಿ ಕಾಳಮ್ಮ ದೇವಿ ಇದ್ದಾಳೆ ಬಾಜುನೇ. ಏನು ಇಲ್ಲಿ ಹೊಳ್ಳಿಸ್ಕೊಂಡು ಬಂದ್ರಲ್ಲ ಇವರು, ಅಲ್ಲಿ ಕಾಳಮ್ಮ ದೇವಿ ಇದ್ದಾಳೆ, ಕಾಳಮ್ಮ ದೇವಿ ಗುಡಿ ಐತಿ. ಆ ಗುಡಿಯಾಗೂ ಸೀರೆ ಜಂಪರೆಲ್ಲ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಬಂದು ಕುಂತಿದ್ದೇವೆ. ಆಮೇಲೆ ಮುತ್ತೈದೆರಿಗೆ ಮತ್ತು ಇಬ್ಬರು ಸ್ವಾಮಿಗಳು, ಇಬ್ಬರು ಪರ್ವಂತ್ರಿಗೆ ಉಣಿಸ್ಬೇಕಂತ ಅಂದು ಹೇಳಿದರು. ಅದಕ್ಕೆ ಎಲ್ಲ ಅವರಿಗೆಲ್ಲ ಹೇಳಿ ಮಾಡಿಟ್ಟು, ಆಮೇಲೆ ಜಡಿ ತೆಗ್ಯಾನ ಮುಂದಿಂದೆಲ್ಲ ಕಾರ್ಯಕ್ರಮ ಮಾಡ್ಬೇಕಂತಂದು ಇವರಿಬ್ಬರು ದೇವ್ರ ನಮಸ್ಕಾರ ಹಾಕಿ ಬರುತ್ತನ ನಾವು ಎಲ್ಲ ಅಲ್ಲೆಲ್ಲ ಸಜ್ಜು ಮಾಡ್ಕೊಂಡಿದ್ದೀವಿ. ಈ ತಮ್ಮ, ಇವ ನಮ್ಮ ತಮ್ಮ, ಇವ ನಮ್ಮ ತಮ್ಮ, ಈಕಿ ನಮ್ಮ ತಮ್ಮನ ಹೆಂಡತಿ, ಇವಳ ಹೆಸ್ರು ಶ್ವೇತಾ ಅಂಥೇಳಿ. ಈಗ 11 ತಿಂಗಳದ ಪಾಪು ಐತಿ. ಭಾಳ ದಿನ ಲೇಟ್ ಐತಿ ಈ ಸಲ ಅವ್ರಿಗೆ ಜಡಿ ತೆಗೆಯೋದು. ಅಂದ್ರೆ ಆಲ್ಮೋಸ್ಟ್ ಎಲ್ಲರೂ 5, ಭಾಳ ಆದ್ರೆ 7, 9ರ ತೆಗಿತಾರೆ. ಹಂಗಾಗಿ ಎಲ್ಲ ಅಂದ್ರೆ ಈ ಜಡಿ ತಕೊಂಬರ್ಬೇಕಾರೆ ಟೈಮಿಂಗ್ ಅದು, ಅಂದ್ರೆ ಟೈಮಿಂಗ್ ಅಲ್ಲ, ಹಿಂಗೆ ತಾರೀಖು ತಕೊಂಬರ್ತಾರಲ್ಲ, ಹಂಗೆ ತಾರೀಖು ತಕೊಂಡ್ ಈಸ್ ದಿನ ಚಲೋ ಇದ್ದಿದ್ದಿಲ್ಲ ತಾರೀಖು. ಆಕಿಗೂ ಜರ ಆರಾಮ ತಪ್ಪದಂಗಾಗಿತ್ತು. ಪಾಪುಗೆ ನೆಗಡಿ, ಕೆಮ್ಮ, ಹಲ್ಲು ಬರೋದು, ಹಾಗಾಗಿ ಅದು ಟೈಮಿಗೆ ಕೂಡಿದಿಲ್ಲ. ಈಗ 11ರಾಗ ತೆಗಿಬೇಕಂತಂದು 11ರಾಗ ತೆಗಿಯತ್ತಾರ. ಈಗ ಹಾಕಿ ಬಂದ್ರು ನೋಡ್ರಿ ಎರಡು ಸುತ್ತು. ಎರಡು ಸುತ್ತು ಹಾಕಿ ಬರುತ್ತಾರೆ. ನಾವು ಎಲ್ಲ ಸಜ್ಜು ಮಾಡ್ಕೊಂಡೇವಿ. ಏನು ದೂರ ಇಲ್ಲ, ಏನಿಲ್ಲ, ಇಲ್ಲೇ ಸನಿ ಸುತ್ತಟ್ಲೆ ಹಾಕೋದಿರ್ತದೆ. ಈಗ ನಮಸ್ಕಾರ ಮಾಡಿಕೊಂಡು ಬರ್ತಾರೆ. ಬಂದಮೇಲೆ ಈಗ ಅವ್ರಿಗಿಬ್ರಿಗೂನು ಮತ್ತು ಕುಂಕುಮ ಹಚ್ಚಿ ಸೀರೆ ಕೊಟ್ಮೇಲೆ ಅವರು ಹೊಸ ಅರ್ಬಿ ಉಟ್ಕೊಂಡು ಬರ್ತಾರೆ. ಉಟ್ಕೊಂಡು ಬಂದಿಂದ ಈಗ ನೋಡಿ ಉಟ್ಕೊಂಡು ಬಂದರು. ಅಷ್ಟೊತ್ತಿಗೆ ಸ್ವಾಮಿಗಳು ಬಂದಿದ್ದರು. ಬಂದಿಂದ ಅವರು ಕಂಬಳಿ ಹಾಸ್ತಾರೆ. ಜೋಳ ತೆಗಿಬೇಕಾರೆ ಕಂಬಳಿ ಹಾಸಿ ಅದು ಪಾಪು ಕುಂದ್ರಾಕ ಅಕ್ಕಿ ಹಾಸಿ ಆಮೇಲೆ ಸಾಸಕ್ಕಿ ಹಾಕ್ತಾರೆ. ಇದು ಬ್ಲೌಸ್ ಪೀಸ್ ಮಡಿಚಿ ಹಾಕಿ, ಅಕ್ಕಿ ಏನು ಹಾಕ್ಯಾರಲ್ಲ ಅದ್ರ ಮೇಲೆ ಇದು ಬ್ಲೌಸ್ ಪೀಸ ಮಡಿಚಿ ಹಾಕಿಂದ ಆಮೇಲೆ ಈ ಸಾಸಕ್ಕಿ ಹೊಯ್ದು ಪಾಪುಗೆ ಅಲ್ಲಿ ಕುಂಡ್ರಸ್ತಾರೆ.
ಇನ್ನು ಅವಳು ಇನ್ನೂ ಸಾಡಿ ಉಟ್ಕೊಂಡು ಬಂದಿದ್ದಿಲ್ಲ. ಇವಾಗ ಬಂದು ರೆಡಿಯಾಗಿ ಕುಂತಿದ್ದಂದ್ರೆ ಗಂಡು ಮಕ್ಳು ಪಟ ಪಟ ಡ್ರೆಸ್ ಹಾಕ್ಕೊಂಡು ಬಂದುಬಿಡ್ತಾರೆ. ಹೆಣ್ಮಕ್ಳು ಇವು ಸೀರೆ, ಹೊಸ ಸೀರೆ ಇರ್ತಾವೆ, ಜಲ್ದಿ ಜಲ್ದಿ ಪಿನ್ ಆಗಂಗಿಲ್ಲ, ಏನಿಲ್ಲ, ಟೈಮ್ ತೊಗೋತದೆ. ಪಟ ಪಟ ಆಕಿನೂ ಸೀರೆ ಉಟ್ಕೊಂಡು ಬರಾಕತ್ತಾಳ. ಇಷ್ಟೊತ್ತಿಗೆ ಅವರು ಇಲ್ಲ ಇಲ್ಲಿ ಜಡಿ ತೆಗೆಯೋದೆಲ್ಲ ಸಜ್ಜು ಮಾಡತ್ತಾರ ಸ್ವಾಮಿಗಳವರು, ಮಡಪತಿಯವ್ರ ಅತ್ತಿಯವರು. ಈಗ ಇದೆಲ್ಲ ಶಾಸಕಿ ಒಯ್ದು ಈಗ ಜಡಿ ತೆಗಿಯೋಕ್ಕೆಲ್ಲ ಸಜ್ಜು ಮಾಡಾಕತ್ತಾರ. ಯಾವ ಥರ ಮಾಡ್ತಾರೆ ಅನ್ನೋದು ನಿಮಗೆ ಇಲ್ಲಿ ತೋರ್ಸಕತ್ತೀನಿ ಅಷ್ಟೇ. ಒಂದೊಂದು ಕಡೆ ಒಂದೊಂದು ಪದ್ಧತಿ ಇರ್ತದೆ. ಈ ನಮ್ಮ ಕಡೆ ಇವ್ರ ಕಡೆ ಈ ಪದ್ಧತಿ ಇರ್ತದೆ. ಒಂದೊಂದು ಊರಾಗ ಒಂದೊಂದು ದೇವಸ್ಥಾನದಾಗ ಒಂದೊಂದು ಥರ ಪದ್ಧತಿ. ಈಗ ಕೊಬ್ಬರಿ ಗುಂಡೆ ಹೇಳಿದರು, ನಾವು ಎರಡೇ ತಂದಿದ್ದೆ, ಮತ್ತು ನಾವು ಮೂರು ತೊಗೊಂಡು ಬರ್ರಿ ತಂದಿಂದ ಈಗ ಎಲ್ಲ ಪೂಜೆ ಸಜ್ಜು ಮಾಡಾಕತ್ತಾರ ನೋಡಿ. ಮೊದಲೇ ನಾವು ನಾಲ್ಕು ತಂದಿದ್ದೇವೆ. ಇಲ್ಲಿ ಕಾಳಮ್ಮಗ ಎರಡು ಉಡಿ ತುಂಬ ಕೊಟ್ಟೇವಿ. ಆಮೇಲೆ ಎರಡು ಜಡಿ ತೆಗಿಯಕ್ಕೆ ತಂದು ತೊಗೊಂಡು ಬಂದಿದ್ದೇವೆ. ಅವ್ರು ಇಲ್ಲ, ಐದು ಕೊಬ್ಬರಿ ಬಟ್ಲಿಲ್ಲಿ ಜಡಿ ತೆಗಿಯಕ್ಕೆ ಬೇಕು ಅಂತಂದರು. ಅದಕ್ಕೆ ಮತ್ತೆಲ್ಲೇ ಸಹ ಬಾಜು ಒಂದು ಅಂಗಡಿ ಇತ್ತು, ಮತ್ತು ಹೋಗಿ ತೊಗೊಂಡು ಬಂದೇವಿ. ತೊಗೊಂಡು ಬಂದು ಆಮೇಲೆ ಎಲ್ಲ ರೆಡಿ ಮಾಡಿಕೊಂಡ್ರು. ವೀಳ್ಯದೆಲೆ ಮತ್ತು ಉಡಿಯಕ್ಕಿ ಸಾಮಾನು, ಹೊಸ ಕತ್ರಿ ಇತ್ತು, ಹೊಸ ಕತ್ರಿ, ಕೊಬ್ಬರಿ ಬಟ್ಲ ಎಲ್ಲ ಇಟ್ಟು ಎಲ್ಲ ಸಜ್ಜು ಮಾಡಿದ್ರು ಅವರು. ಆಮೇಲೆ ಎಲ್ಲ ರೆಡಿ ಮಾಡಿದ್ರು. ರೆಡಿಯಾಗಿಂದ ಆಮೇಲೆ ಸೋದರ ಮಾವ ಅಂದ್ರೆ ಶ್ವೇತಾಗಳ ತಮ್ಮ ಬಂದಿದ್ದಿಲ್ಲ, ಅವ ಸ್ಕೂಲ್ ಸೂಟಿ ಇಲ್ಲದ, ಅವ ನೈನ್ತ್ ಆ್ಯಂಡ್ ಟೆಂತ್ ಅದನ್ ಕಾಣಿಸ್ತದೆ, ಟೆಂತ್ ಅದಾನ, ಹಂಗಾಗಿ ಸ್ಕೂಲ್ ಸೂಟಿ ಕೊಡಲಿಲ್ಲ ಅವನಿಗೆ, ಅದಕ್ಕಾಗಿ ಬರಲಿಲ್ಲ. ಮತ್ತು ನಮ್ಮ ತಂಗಿ ನಿಗೇಣಿ ಮಗ ಅವ ಅವನಿಗೆ ಕುಂಡ್ರಿಸಿ ಜಡಿ ತೆಗಸ್ದೀವಿ. ಯಾಕಂದ್ರೆ ನಿರ್ವ ಇಲ್ಲ, ಅವನು ಬಂದಿದ್ದಿಲ್ಲ ಅಂತಂದು ಸೋದರ ಮಾವನೇ ತೆಗಿಬೇಕಲ್ಲ. ಫಸ್ಟಿಗೆ ಸ್ವಾಮಿಗಳು ತೆಗೆದು ಕೊಡ್ತಾರೆ, ಒಂದೆರಡು ಸಲ ಏನು ಐದು ಸಲ ತೆಗೆದು ಕೊಡ್ತಾರೆ, ಕಟ್ ಮಾಡಿ ಕೊಡ್ತಾರೆ. ಆಮೇಲೆ ಸೋದರ ಮಾವ ಒಂದೆರಡು ಸಲ ತೆಗಿಬೇಕಂತ ಹೇಳ್ತಾರೆ. ಆಮೇಲೆ ಅದು ಪಾಪನ ಮಲ್ಕೊಂಡಿದ್ಲಕ್ಕಿ, ಹಂಗಾಗಿ ಎತ್ಕೊಂಡು ಬಂದರು. ಮಲ್ಕೊಂಡಾಳತ್ತ ಇಷ್ಟೊತ್ತನ ನಿಂತ್ಲು ಅವ್ರ ಮಮ್ಮಿನೂ. ಶ್ವೇತಾ ನಿಂತಿದ್ಲು, ಹಂಗಾಗಿ ಮತ್ತು ತಡ ಆಗ್ತದ ಅವ್ರು ತೊಗೊಂಡು ಬರ್ರಿ ಅಂತಂದ್ರು. ಇಷ್ಟೊತ್ತನ ಅದೆಲ್ಲ ಪೂಜೆದೆಲ್ಲ ಮಾಡೋತನ ಸ್ವಲ್ಪ ಮನ್ಕೊಂಡಿದ್ಲು. ಈಗ ಎಬ್ಬಿಸ್ಕೊಂಡು ತೊಗೊಂಡು ಬಂದರು. ತೊಗೊಂಡು ಬಂದು ಈಗ ಸ್ವಲ್ಪ ಹುಷಾರು ಮಾಡಿ ಕುಂಡ್ರಸಾಕತ್ತೀವಿ. ಸೀರೆನೂ ಆಕಿ ಕಂಫರ್ಟಬಲ್ ಆಗಿಲ್ಲ, ಯಾಕಂದ್ರೆ ಶರಗಿನ ಮುಂದೆ ಬ್ಲೌಸ್ ಇತ್ತಲ್ಲ, ಹಾಗಾಗಿ ಅದು ಸುಮ್ಮ ಯಾಕಂದ್ರೆ ಪಿನ್ ಮಾಡಿ ಉಡಿಸ್ಬಿಟ್ಟೇವಿ. ಗಾವ್ ಆಗಲಾಗಿದ್ರಿ ಕಾಕು ಅನ್ನಕತ್ತಿದ್ಲು. ಯಾಕಿಲ್ವ ಸ್ವಲ್ಪ ಒಂದು 5-10 ನಿಮಿಷ ಜಡಿ ತೆಗ್ಯಾನ ಮುಗೀತದ ತೆಗ್ಯಾಕತ್ತಿ ಅಂತಂದು. ಆಮೇಲೆ ಈಗ ಪೂಜೆದೆಲ್ಲ ಮಾಡಿದ್ರು. ಮಾಡಿ ಆಮೇಲೆ ನಮ್ಮ ತಮ್ಮಗ ಟೋಪಿ ಹಾಕಕ್ಕೆ ಕೊಟ್ಟರು. ಕೊಟ್ಟು ಇಲ್ಲಿ ಕೂತಾನ ನೋಡ್ರಿ, ಗ್ರೀನ್ ಕಲರ್ ಶರ್ಟ್ ಹಾಕೊಂಡಲ್ಲ ಅವ ನಮ್ಮ ತಂಗಿ ನಿಗೇಣಿ ಮಗ. ಅವನ ಕಡೆದು ಈಗ ಜವಳ ಕಟ್ ಮಾಡಿಸೋದು. ಈಕಿನ ಎದ್ದೇ ಇಲ್ಲ ನೋಡ್ರಿ ವಂಶಿಕ. ಇನ್ನು ಅವನಿಗೆ ಆಕೆ ತೊಟ್ಲ ಶಾಸ್ತ್ರದಾಗೂ ನಿಮ್ಗೆ ವಿಡಿಯೋದಾಗ ಶೇರ್ ಮಾಡ್ಕೊಂಡಿದ್ದೆ ನಾನು. ಈಗ ಜಡಿ ತೆಗೆಯೋದು ವಿಡಿಯೋನು ಶೇರ್ ಮಾಡ್ಕೊತೀನಿ. ಇವಳ ಹೆಸರು ವಂಶಿಕಾ, 11 ತಿಂಗಳದಕ್ಕೆ ಅದಾಳ ನೋಡ್ರಿ. ಹುಷಾರು ಮಾಡಿ ಎಬ್ಬಿಸಿ ಕುಂಡ್ರಸಾಕತ್ತೀವಿ. ಅಂದ್ರೂ ನಿದ್ದೆಗಣ್ಣಾಗ ಅಳಾಕಿ ನೋಡ್ರಿ ಅಳಕತ್ಲು, ಅಷ್ಟು ಅಳಕತ್ಲು ಅಂದ್ರೆ ಅಷ್ಟು ಅಳಕತ್ತಿದ್ಲು. ಒಟ್ಟು ಅಳು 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 ಅರ್ಧಂಬರ್ಧ ನಿದ್ದೆ ಆಗಿಬಿಡ್ತು. ಪಾಪುಗಳಿಗೆ ಹಿಂಗೆ ಏನಾರೇ ಮಾಡ್ಬೇಕಾದ್ರೆ ಏನಾರೇ ಕರೆಕ್ಟ್ ಆ ಟೈಮ್ಗೆ ಮಲ್ಕೊಂಡ್ರೆ ಬಿಡ್ತಾವೆ, ಇಲ್ಲಿಕಂದ್ರೆ ಏನಾರು ಮುದ್ದಮ್ ಹಠ ತೆಗಿತಾರೆ, ಅಷ್ಟು ಇದು ಆಗಿಬಿಡ್ತಾವೆ. ತೊಟ್ಲು ಹಾಕರು ಇಷ್ಟು ಅಳಕತ್ತಿದ್ಲು, ಅಷ್ಟು ಅಳಕತ್ತಿದ್ಲು. ಅವಾಗನು ಭಯಂಕರ ಜಗ್ಗಿ ಅಂದ್ರೆ ಜಗ್ಗಿ ಅಳಕತ್ತಿದ್ಲು. ಅವಾಗೂ ಹೆಂಗೋ ಹೆಂಗೋ ಮಾಡಿ ಅವಾಗೂ ತೊಟ್ಲಿಗೆ ಹಾಕೋದು ಮುಗಿಸ್ಕೊಂಡೇವಿ. ಈಗ ನೋಡ್ರಿ ಜಡಿ ತೆಗಿಯಾಕತ್ತೀರಿ, ಎಷ್ಟು ಅಳಾಕತ್ತ. ಅದು ಬಟ್ಟೆ ಮೇಲೆ ಕುಂಡ್ರಿಸಿದ್ದೇವಿ, ಅಂದ್ರೆ ಬರೆ ಮೇಲೆ ಕುಂಡ್ರಿಸಿ ಕಟ್ ಮಾಡ್ತಾರೆ ಕೂದಲು, ಆಮೇಲೆ ಹೊಸ ಬಟ್ಟೆ ಹಾಕ್ತಾರೆ. ಹಾಗೆ ನೋಡ್ರಿ ಬಟ್ಟೆ ಚೇಂಜ್ ಮಾಡಿ ಅಂದ್ರೆ ಬಟ್ಟೆ ತೆಗೆದು ಈಗ ಕುಂಡ್ರಿಸ್ಲಾಕತ್ತೀವಿ. ಕುಂಡ್ರಿಸಿ ಈಗ ಒಂದು ಕೂದಲು ಭಾಳ ಬಂದಿದ್ದು ಅಂದ್ರೆ ಅಷ್ಟು ಕೂದಲು ಬಂದಿದ್ದು, ಕಣ್ಣಿಗೆಲ್ಲ ಬೀಳಾಕತ್ತಿದ್ವು, ಅಷ್ಟು ಕೂದಲು ಬಂದಿದ್ದು. ತೆಗಿಬೇಕಂದ್ರೆ ಟೈಮಿಗೆ ಕೂಡಿ ಬರಲಾಗಿತ್ತು. ಹಾಗಾಗಿ ಇವಾಗ ಅದು ತಾರೀಖು ತೆಗೆಸ್ಕೊಂಡು ಬಂದು ಆಮೇಲೆ ಈಗ ತೆಗಿಯಾಕತ್ತಾರ ನೋಡ್ರಿ. ನೋಡಿ ಎಷ್ಟು ಅಳಾಕತ್ತಾಳ, ಅಷ್ಟು ಅಳಾಕತ್ತಾಳ, ಒಟ್ಟು ಅಳು ನಿಲ್ಸೊಲ್ಗ್ಯಾಳ. ಇಷ್ಟೆಲ್ಲ ಮುಗಿಸಿ ಬಟ್ಟೆ ಮತ್ತೊಂದು ಹೊಸ ಬಟ್ಟೆ ಹಾಕಿದ್ಮೇಲೆ ಒಂದು 5-10 ನಿಮಿಷಕ್ಕೆ ಗಪ್ಪಿನೇ ಆಗಿಬಿಟ್ಲು. ಇಲ್ಲಿ ಏನು ಆಕಿಗೆ ಏನು ಮಾಡ್ತಾರೆ ನಂಗೆ ಅಷ್ಟು ಭಯಪಟ್ಟು ಅಳಾಕತ್ತಿದ್ಲು. ಪಾಪ ಭಾಳ ಅಳ್ತಾವೆ ಹುಡುಗರು ಈ ಟೈಮ್ದಾಗ. ಬರ್ತಡೇ ಟೈಮ್ದಾಗೂ ಹಿಂಗೆ ಮಾಡ್ತಾವೆ. ಫಸ್ಟ್ ಸೆಕೆಂಡ್ ಬರ್ತಡೇ ಟೈಮ್ದಾಗಂತೂ ಅವಕ್ಕೆ ಏನೂ ಗೊತ್ತಾಗಂಗಿಲ್ಲ, ಬರ್ತಡೇ ಮಾಡಾಕರು ಹಾಗೆ. ನನ್ನ ಮಕ್ಕಳಂತೂ ಇಷ್ಟು ಹತ್ತಿದ್ರು ಬರ್ತಡೇಕಂತೂ ಅಷ್ಟು ಹತ್ತಿದ್ಲು. ಒಟ್ಟು ಕೇಕೇ ಕಟ್ ಮಾಡಿದ್ದಿಲ್ಲ ನನ್ನ ಮಗಳಂತೂ. ನನ್ನ ಮಗ ಸ್ವಲ್ಪ ಸಮಾಧಾನ ಇದ್ದ. ನನ್ನ ಮಗಳಂತೂ ಫುಲ್ ಕೇಕೇ ಕಟ್ ಮಾಡಿದ್ದಿಲ್ಲ, ನಾನೇ ಹತ್ಕೊಂಡು ಕುಂತು ಕೇಕ್ ಕಟ್ ಮಾಡಿದ್ದೆ. ಈಗ ನೋಡಿರಿ ಈಗ ಕಟ್ ಮಾಡ್ತಾರೆ ಜವಳ. ಹೊಸ ಕತ್ರಿನೇ ಕಟ್ ಮಾಡಕತ್ತಾರ. ನಾವು ತಂದಿದ್ದು ಹೊಸ ಕತ್ರಿ, ಹೊಸ ಕತ್ರಿನೇ ತೊಗೋಬೇಕತ್ತ ಜಡಿ ತೆಗಿಬೇಕಾರ. ನೋಡೋರಿಗೆ ನೋಡಾಕತ್ತಾಳ, ಏನು ಮಾಡ್ತಾರೆ ನಂಗೆ ಅಂಜಿಕೆ ಭಯ ಪಡಾಕತ್ತಾಳ. ಕೈಯಾಗೊಂದು ಬಂಗಾರದ ಒಂದು ಚೈನ ಹಿಡ್ಕೊಂಡು ಆ ವೀಳ್ಯದೆಲೆಗೆ ಸುತ್ತಿ ಆಮೇಲೆ ವೀಳ್ಯದೆಲೆನೇ ಒಂದು 5 ಸಲ ಕಟ್ ಮಾಡ್ತಾರೆ. ಕಟ್ ಮಾಡಿ ಈಗ ಕೂದಲನ್ನು ಒಂದು 5 ಸಲ ಕಟ್ ಮಾಡ್ತಾರೆ ನೋಡಿರಿ. ಅದ್ರಾಗ ಭಯ ಬಂದಂಗೆ ಆಗತ್ತಿತ್ತು, ಯಾಕಂದ್ರೆ ಎಳೆ ಕೂಸ ಪಟಕನ ಯಾಕಡ್ರೆ ಹೊಡ್ದಂದ್ರೆ ಹೊಳ್ಳಾಡದ್ಲಂದ್ರೆ ಎಲ್ಲರ ಹತ್ತು ನನ್ನ ಅಂಜಿಕೆಗಾಗಿ ನನಗರ ನೋಡೋದಾಗಲ್ಲಾಗಿತ್ತು, ಅಷ್ಟು ಅಂಜಿಕೆ ಬಂದಂಗೆ ಆಗತ್ತಿತ್ತು. ಎಷ್ಟು ಜನ ಹಿಡ್ದಾರ ನೋಡ್ರಿ, ಅವರಪ್ಪ ಅವ್ವ ಮತ್ತೆಲ್ಲರೂ ಹಿಡ್ದಾರ. ಈ ಕಡೆಕಿ ಪೂಜಾರ್ತಿನೂ ಹಿಡ್ದಾಳ, ಅಂದ್ರೆ ಪೂಜೆ ಮಾಡೋ ಗುರುತಾಯಿನೂ ಹಿಡ್ದಾಳ. ಹಾರ ಹಾಕಿದ್ದಿಲ್ಲ, ಫಸ್ಟಿಗೆ ಹಾರ ಹಾಕಿ ಕೊಟ್ಟಿದ್ದರು, ಆಮೇಲೆ ಹಾರ ಹಾಕಿದ್ದಿಲ್ಲ, ಮತ್ತು ಈಗ ಹಾರ ಹಾಕಿ ಕಟ್ ಮಾಡಾಕತ್ತೇವೆ ನೋಡ್ರಿ. ಎಷ್ಟು ಒದ್ದಾಡತ್ತಾಳ. ಈಗ ಕಟ್ ಮಾಡಿ ತೆಗೆದು ಕೊಟ್ಟರು. ಈಗ ಒಂದು 5 ಸಲ ಕಟ್ ಮಾಡ್ತಾನೆ ಸ್ವಾಮಿ. ಈಗ 3 ಸಲ ಆಯಿತು, ಇನ್ನೊಂದು ಸಲ ಕಟ್ ಮಾಡ್ತಾನೆ, 2 ಸಲ ಕಟ್ ಮಾಡ್ತಾನೆ, 4 ಸಲ ಆಯಿತು.
ಈಗ ತೆಗೆದು ಕೊಟ್ಟ ನೋಡ್ರಿ. ಅದನ್ನು ತೆಗೆದು ನಾವು ಜಾಯ್ಕ್ಲೆ ಇಡಬೇಕು, ಯಾಕಂದ್ರೆ ಹೊಳಿಗೀಗ ಹೊಳ್ಯಾಗ ಹಾಕ್ಬೇಕಂತ. ಅದಕ್ಕೆ ಅದನ್ನು ತೆಗೆದು ಕೊಟ್ಟರು. ಅದೇನು ಚೈನಾ ಕೊಟ್ಟಿದ್ದೆಲ್ಲ ಆಕಿ ಕೊಳ್ಳಾಗೆ ಹಾಕಿ ಬಿಟ್ವಿ. ಒಂದೆರಡು ಫೋಟೋನೂ ತೆಗಿಲಿಲ್ಲ, ಭಾಳ ಅಳಾಕತ್ತು ಹುಡುಗಿ. ಫೋಟೋನು ಒಂದೆರಡೇ ತೆಗ್ದೆ, ಕುಂಡ್ರಿಸಿ ಫೋಟೋ ತೆಗಿಬೇಕು ಅನ್ನೋದಿತ್ತು, ತೆಗಿಲೇ ಇಲ್ಲ ಫೋಟೋ. ಜಗ್ಗಿ ಅಂದ್ರೆ ಜಗ್ಗಿ ಅಳಾಕತ್ತಿದ್ಲು, ಒಟ್ಟು ಇದನ್ನೇ ಮಾಡಲ್ಲಾಗಿದ್ಲು, ಅಷ್ಟು ಅಳಾಕತ್ತಿದ್ಲು. ಅವರೆಲ್ಲ ಮತ್ತೆ ತಕ್ಕೊಂಡು ಹೊಂಟರು. ಅವ್ರು ಎಷ್ಟು ಅವಸರ ಮಾಡಾಕತ್ತಿರು ಅಂದ್ರೆ ಅಷ್ಟು ಅವಸರ ಮಾಡತ್ತಾವ. ಹಾಕಿದ್ದೆಲ್ಲ ಪಟ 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 ಎಲ್ಲ ತೆಗಿಲಿಕತ್ರು. ನಾವೇ ಬೈದೆ, ಸೋದರಮ್ಮ ಒಂದು ಕಡೆ ಒಂದು ಐದು ಒಂದು ಎರಡು ಕಡೆ ತೆಗಿಸ್ಬೇಕಾಗ್ತದ, ನೀವು ಹಿಂಗ್ಯಾಕೆ ಅವಸರ ಮಾಡಾಕತ್ತೀರಿ ಅಂತಂದು ಭಯನ ಮತ್ತೆ ತೆಗೀರಿ ತಂದು ತೆಗ್ಸಾಕತ್ತಿದ್ರು. ಸ್ವಲ್ಪ ಆಕಿಗೆ ಸ್ವಾಮಿ ಹೆಂಡತಿ ಭಾಳ ಬೆರಿಕಿದ್ಲು, ಆಶೆ ಬುರ್ಕಿದ್ಲು. ಹೆಂಗಾದ್ರು ಸ್ವಲ್ಪ ದೇವಸ್ಥಾನದಾಗ ಅದು ಹೋದ್ರದ ಇಲ್ಲರೆ ಭಯಂಕರ ದಕ್ಷಿಣ, ಎಲ್ಲಿ ಹೋಗ್ತೀರಿ ಹೋಗ್ರಿ, ಬರೀ ಬರೀ ಪ್ರತಿಯೊಂದಕ್ಕೂ ದಕ್ಷಿಣ ದಕ್ಷಿಣ ದಕ್ಷಿಣ, ಅಷ್ಟು ದಕ್ಷಿಣ ಕೇಳ್ತಿದ್ರು. ನಾವೇ ಬೈಲಿಕತ್ತಿದ್ದೇವೆ, ಏನು ಬರೇ ಕಾರ್ಯಕ್ರಮ ಮಾಡೋದು ಹತ್ತಿಲ್ಲ ನಿಮ್ಗೆ, ದಕ್ಷಿಣನೇ ಬಿಡಾತ್ತೀರಿ, ಎಲ್ಲ ಕಡೆ ಜಡಿ ತೆಗ್ದಿಂದ ಆಮೇಲೆ ದಕ್ಷಿಣ ಬಿಡ್ತಾರೆ, ನೀವು ಜಡಿ ತೆಗಿಯೋಕ್ಕಿಂತ ಮೊದಲೇ ದಕ್ಷಿಣ ಬಿಡಾಕತ್ತಿಲ್ಲ ಅನ್ನಕತ್ತಿದ್ದೆವು. ಅಷ್ಟು ಹೆಣ್ಮಗಳು ಇದು ಇದ್ಲಕ್ಕಿ ಆಶೆ ಬುರ್ಕ. ಅವೇನು ಕೊಬ್ಬರಿ ಬಟ್ಲ ಉಡೇಕಿ ಏನು ಎಲ್ಲ ಒಯ್ತಾರತ. ನಾವು ಒಂದು ಬ್ಲೌಸ್ ಪೀಸ್ ತಂದು ಎರಡು ಬ್ಲೌಸ್ ಪೀಸ್ ಒಂದು ಹಾಸಿ ಕುಂಡ್ರಸ್ಲಕ್ಕ ಒಂದು ಅದಕ್ಕೆ ಏನು ಜವಳ ಇರ್ತಲ್ಲ, ಜವಳ ಕಟ್ಟಿ ಅದ್ರಾಗ ಹಾಕಿ ಕಟ್ಲಕತ್ತ. ಎರಡು ಬ್ಲೌಸ್ ಪೀಸ್ ತೊಗೊಂಡು ಒಂದು ಬ್ಲೌಸ್ ಪೀಸ್ ತಾ ಇಟ್ಕೊಂಡು ಕೂತ್ಬಿಟ್ಟಾಳ. ಮತ್ತು ಹೇಳಿ ಮಾಡಿ ಇಸ್ಕೊಂಡೇವು, ನಾವೆಲ್ಲ ತೊಗೋತೀವಿ, ನಾವು ಹೆಣ್ಣು ನಮ್ಮ ಕಡೆ ಏನು ಹಾಗೇನಿಲ್ಲ, ಕೊಡೋದಿಲ್ಲ, ಎಲ್ಲ ಉಡೇಕಿ ಸಾಮಾನು ಪ್ಯಾಕೆಟ್ ಅದು ಕೊಡ್ರಿ, ನಾವು ಮತ್ತು ಮುಂದೆ ದೇವರಿಗೆ ಅದು ಹೋಗೋದೈತಿ ಬೇಕಾಗ್ತಾವ ಅನ್ನೋಣ. ಮತ್ತೆಲ್ಲ ಎಲೆ ಅದೆಲ್ಲ ಇಟ್ಕೊಂಡು ಕೂತಿದ್ಲು. ಮತ್ತೆಲ್ಲ ಇಸ್ಕೊಂಡೆ ನೋಡ್ರಿ, ಎಲ್ಲ ಇಸ್ಕೊಂಡು ನಮ್ಮ ತಂಗಿಗೆ ಆಯರ್ ಮಾಡತ್ತ ಹುಡುಗಿಗೆ ಜವಳ ತೆಗ್ದಿಂದ ಈಗ ಮೈಲಿಗೆ ಕಳಿಬೇಕಂತಾರಲ್ಲ, ಈಗ ಆಕಿಗೆ ಬಟ್ಟೆ ಮಾಡತ್ತಾರ. ಅವ್ರ ತವ್ರ ಮನೆಯವ್ರು ತಂದಾರ, ಶ್ವೇತಾನ ಅವ್ರ ಮಮ್ಮಿ ತಂದಾರ, ಅವೇ ಬಟ್ಟೆನೇ ಉಡಿಸ್ಬೇಕಾಗ್ತದ. ಅದಕ್ಕೆ ಅವೇ ಬಟ್ಟೆನೇ ಈಗ ಹಾಕಿ ಈಗ ಆರತಿ ಮಾಡೋದು ಅಷ್ಟೇ ನೋಡ್ರಿ. ಮುಗೀತು ಜವಳದ ಕಾರ್ಯಕ್ರಮ. ಇದೇ ದೊಡ್ಡ ಕೆಲಸ. ಅದೊಂದು ವಜ್ಜೆ ಆಗಿಬಿಡ್ತದೆ ಹುಡುಗರಿಗೆ, ಎಲ್ಲಿ ಕರ್ಕೊಂಡು ಹೋಗಕ್ಕೆ ಬರಲ್ಲ, ಯಾವ ದೇವಸ್ಥಾನಕ್ಕೆ ಹೋಗಕ್ಕೆ ಬರಲ್ಲ, ಏನೂ ಇಲ್ಲ, ಅದೊಂದು ಇದಾಗಿಬಿಡ್ತದೆ. ಎಲ್ಲಿ ಯಾರ ಮನೆಗೆ ಕಳ್ಸೋಕ್ಕೂ ಬರಲ್ಲ. ಜವಳ ತೆಗೆದ್ರಂದ್ರೆ ಮುಗಿದು ಹೋಕ್ಕೈತಿ. ಈಗ ಬಟ್ಟೆ ಇಟ್ಟು ಹಾಕಿದ್ರಂದ್ರೆ ಮುಗೀತು. ಅವ್ರ ಮಮ್ಮಿ ಪಪ್ಪ ಆಲ್ರೆಡಿ ಹೊಸ ಬಟ್ಟೆ ಹಾಕೊಂಡ್ರ. ಅವ್ರು ದೀಡ್ ನಮಸ್ಕಾರ ಮಾಡಿ ಹಾಕಿ ಬಂದಿಂದ ಅವ್ರಿಗೇನು ಬಟ್ಟೆಗೆ ಕುಂಕುಮ ಹಚ್ಚಿ ಕೈಯಾಗ ಕೊಟ್ಟಿದ್ದೆ ನಾನೇ. ಈಗ ಅದನ್ನು ಉಟ್ಕೊಂಡು ಬಂದು ಕುಂತಾರ. ಈಗ ಈ ಮಗಳಿಗಿಟ್ಟು ಆ ಪಾಪುಗಿಟ್ಟು ಈಗ ಬಟ್ಟೆ ಚೇಂಜ್ ಮಾಡಿ ಹಾಕ್ತೀವಿ. ಭಯಂಕರ ಅಂದ್ರೆ ಭಯಂಕರ ಅಳಾಕತ್ತಿತ್ತು ಪಾಪು, ಅದು ನೋಡೋದಾಗಲಾಗಿತ್ತು, ಅಷ್ಟು ಅಳಾಕತ್ತಿದ್ಲಕ್ಕಿ. ಅವು ಶಿಡಿಪಿಡಿ ಶಿಡಿಪಿಡಿ ಆದಂಗೆ ಆಗಿಬಿಡ್ತದೆ ಖರೆ, ಅವಕ್ಕೆ ಏನೋ ಮಾಡ್ಲಕತ್ತಾರ ನನಗೆ ಅನ್ನಂಗೆ ಆಗಿಬಿಡ್ತದೆ. ಅವ್ರ ಮಮ್ಮಿ ಪಪ್ಪನ ಬಳಿ ಹೋದ್ಲಂದ್ರೆ ಸುಮ್ಮ ಕುಂಡ್ರಕಿ. ನಾವು ನನ್ನ ಬಳಿ ನಮ್ಮ ತಂಗಿ ಬಳಿ ಹೋಗ್ತಿದ್ಲು, ನನ್ನ ಬಳಿ ಜಾಸ್ತಿ ಹೋಗ್ತಿದ್ದಿಲ್ಲ, ಯಾಕಂದ್ರೆ ನಾ ಜಾಸ್ತಿ ಹೋಗಂಗಿಲ್ಲ. ಯಾವಾಗಾರ ಮೊಕ್ಕಿ ನಮ್ಮ ತಂಗಿ ಅಲ್ಲೇ ಸೈಡಿಗೆ ಬಾಜು ಅದಾಳ, ಹಾಗಾಗಿ ಆಕಿದು ರೂಢ ಐತಿ. ಬರೇ ಮಮ್ಮಿ ಪಪ್ಪ ಅಜ್ಜಿ ಅತ್ತೆ ಅವ್ರ ಇಷ್ಟೇ ಮಂದಿ ರೂಢ ಐತಿ. ಮತ್ತು ಅವ್ರ ಅತ್ತಿದು ರೂಢ ಹೆಚ್ಚಿಲ್ಲ ನಮ್ಮ ತಂಗಿದು, ಅವ್ರ ಅಜ್ಜಿದು ಅವ್ರ ಮಮ್ಮಿದು ಭಾಳ ರೂಢ. ಪ್ರತಿಯೊಂದು ಸಲ ಎಲ್ಲೇ ಹೋಗಲಿ ಅವ್ರ ಅಜ್ಜಿ ಬಳಿ ಅವ್ರ ಮಮ್ಮಿ ಗಾಡ್ಯಾಗಂತೂ ಹಾಗೆ ಮಾಡೋದು, ನಮ್ಮಲ್ಲಿ ಒಂದು ಸ್ವಲ್ಪನೂ ಬರಲಿಲ್ಲ.
ಈಗ ಆಯ್ತು ನೋಡ್ರಿ, ಇಷ್ಟು ಆಯರಿ ಮಾಡಿ ಆಮೇಲೆ ನಮಗೆ ಹೊಳ್ಳಿ ಹೆಣ್ಮಕ್ಳಿಗೆ ಆಯರಿ ಮಾಡ್ತಾರೆ ಅವರು. ನನಗೆ ಮತ್ತು ನಮ್ಮ ತಂಗಿಗೆ, ನಮ್ಮ ತಂಗಿ ನೆಗಣಿ ಮೂರು ಮಂದಿಗೆ ಆಯರಿ ಮಾಡಿದ್ರು. ಆಯರಿ ಮಾಡಿಕೊಂಡು ನಾವು ಈಗ ಮತ್ತೆ ಕಾಳಮ್ಮ ತಳಲ ದೇವಿ, ಆ ಕಾಳಮ್ಮಗೆ ಉಡಿ ಅಂದ್ರೆ ಉಡಿ ತುಂಬಿ ಮುತ್ತೈದೆಯರಿಗೆ ಉಣಿಸ್ತಾರೆ. ಇಲ್ಲಿ ಇಬ್ಬರು ಪರ್ವಂತರು ಬಂದರು, ಇಬ್ಬರು ಪರ್ವಂತರು, ಇಬ್ಬರು ಐಗಳು, ಇಬ್ಬರಿಗೆ ಕೂಡಿ ಉಣ್ಸಾಕತ್ತಾರ. ಇಲ್ಲೇ ಗುಡಿ ಒಳಗೆ ಮಾಡಿದೆ, ಐಗಳಿಗೆ ಉಣಿಸೋದು ಇಲ್ಲೇ ಉಣಿಸ್ರಿ ಅಂತಂದರು. ಅಲ್ಲಿ ದೊಡ್ಡದೊಂದು ಹಾಲಿತ್ತು, ಅಲ್ಲಿ ಉಣಿಸ್ಬೇಕಂತ ಮಾಡಿದೆ, ಇಲ್ಲೇ ಉಣಿಸ್ರಿ ಅಂದರು. ಮುತ್ತೈದೆಯರಿಗೂ ಇಲ್ಲೇ ಉಡಿ ತುಂಬ್ಕೋರಿ ಅಂತನ. ನಾವು ನಾಲ್ಕು ಜನ ಇದ್ದೇವೆ, ಶ್ವೇತಾ ಅವ್ರ ಮಮ್ಮಿ, ನಾನು ಮತ್ತು ನಮ್ಮ ತಂಗಿ ನೆಗಣಿ, ನಮ್ಮ ತಂಗಿ ಮತ್ತು ಅಲ್ಲೇ ಗುಡಿಯಾಗ ಒಬ್ರು ಇದ್ದರು, ಅವರಿಗೆ ಕರೆದು ನಾಲ್ಕು ಐದು ಮಂದಿ ಕೂಡಿ ಉಡಿ ತುಂಬಿಕೊಂಡು ಈಗ ಊಟಕ್ಕೆ ಆ ಕಡೆ ಹೋದೆವು. ಊಟ ಏನೋ ಇಲ್ಲಿ ಮಾಡಿಸ್ಕೊಲ್ಲ, ಸುಮ್ಮನೆ ಮೊಸರದು ಚೆಲ್ತದ ತಂದು ದೇವಸ್ಥಾನದಾಗ ಮೊಸರು ಚೆಲ್ಲೋದೆಲ್ಲ ಬ್ಯಾಡ ತಂದು ಹುಡುಗರೆಲ್ಲ ಟೈಮಿಗೆ 10, 10:30 ಆಗಿತ್ತು ನೋಡ್ರಿ. ಹುಡುಗರೆಲ್ಲ ಹಸಿವಾಗಿತ್ತು. ಬೆಳಗ್ಗೆ ಬರೀ ಚಹಾ ಬಿಸ್ಕೆಟ್ ತಿಂದು ಕುಂತಿದ್ರು. ಎಲ್ಲ ಹುಡುಗರು ಮಮ್ಮಿ ಹಸು, ಮಮ್ಮಿ ಅನಸು ಅನ್ನಕತ್ತಿದ್ರು. ನೋಡ್ರಿ ಎಷ್ಟು ದಂಗಲ್ ಹಾಕತ್ತಿದ್ರು ಹಿಂದೆ, ನಮ್ಮ ಹಿಂದೆ ಅಷ್ಟು ದಂಗಲ್ ಹಾಕತ್ತಿದ್ರು. ಇಲ್ಲಿ ಯಾರೂ ಇದ್ದಿದ್ದಿಲ್ಲ. ಫಸ್ಟ್ ನಮ್ಮದೇ ಜಡಿ ತೆಗೆದು ನಮ್ದು ಆದ ನಂತರ ಮತ್ತೆ ಇನ್ನೊಂದು ಎರಡು ಇದ್ದುದು ಕಾಣಿಸ್ತದ. ನಾವು ಹೋಗೋ ಟೈಮ್ದಾಗ ಒಂದು ತೆಗಿಯಕತ್ತಿದ್ರು. ನಾವು ಏನು ಹೊಳ್ಳಿ ರಿಟರ್ನ್ ಗಾಡಿ ಒಳಗೆ ಏರ್ತಿದ್ದಿಲ್ಲ. ಲಾಸ್ಟಿಗೆ ದರ್ಶನ ಮಾಡ್ಕೋಬೇಕಂತ ಬರಾಕರ ಅವಾಗ ಒಂದು ಜವಳ ನಡೆದಿತ್ತು. ಈಗ ಇಷ್ಟೆಲ್ಲ ಆಯ್ತು ನೋಡ್ರಿ. ಈಗ ಹೋಗಿ ಅಲ್ಲೊಂದು ದೊಡ್ಡದು ಹಾಲ್ ಐತಿ, ಅಲ್ಲಿ ಹಾಲ್ನಾಗ ಕೂತು ಊಟ ಮಾಡ್ತೀವಿ ಎಲ್ಲರೂ. ಊಟ ಮಾಡಿಂದ ಮತ್ತು ಊರ ಕಡೆ ಹೋಕ್ಕೇವಿ. ಜಡಿ ತೆಗಿಯೋ ಕಾರ್ಯಕ್ರಮ ಯಾರಿಗೆಲ್ಲ ಇಷ್ಟ ಆಯ್ತು ಅನ್ನೋದು ಕಮೆಂಟ್ ಮೂಲಕ ತಿಳಿಸ್ರಿ. ಮತ್ತು ಇಷ್ಟ ಆದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸ್ರಿ. ನಮ್ಮ ಉತ್ತರ ಕರ್ನಾಟಕ ಕಡೆ ಈ ಥರ ಜವಳ ತೆಗಿತಾರೆ, ನಿಮ್ಮ ಕಡೆ ಯಾವ ಥರ ತೆಗಿತಾರೆ ಅನ್ನೋದು ನಮ್ಗೆ ಫುಲ್ಲ ಅಂದ್ರೆ ಕೂಸಿನ ತಲೆನ ಕೂದಲೆಲ್ಲ ಫುಲ್ ತೆಗಿತಾರೆ. ಇನ್ನು ಮುಂದಿನ ತಿಂಗಳೇ ಆಕಿದ್ದು ಬರ್ತಡೇ ಐತಿ, ಹಂಗಾಗಿ ಬರ್ತಡೇ ಮುಗ್ದಿಂದ ಫುಲ್ ಅಂದ್ರೆ ಫುಲ್ ಬೋಳ ಮಾಡ್ಬೇಕಂತ. ಫಸ್ಟ್ ಏನು ಜವಳ ತೆಗೆದ್ಮೇಲೆ ಫುಲ್ ಬೋಳ ಮಾಡ್ಬೇಕಂತ ಪಾಪುಗೆ. ಅದಕ್ಕೆ ಫಸ್ಟ ಈಗ ಒಂದು ಬರ್ತಡೇ ಬರ್ತದೆ, ಮುಂದಿನ ತಿಂಗಳೇ ಬರ್ತಡೇ ಬರ್ತದೆ. ಹಾಗಾಗಿ ಬರ್ತಡೇ ಆಗುತ್ತಾನೆ ಇಷ್ಟು ಇಟ್ಟು ಬರ್ತಡೇ ಆದಮೇಲೆ ಫುಲ್ ಬೋಳ ಮಾಡಿದ್ರಂದ್ರೆ ಮುಗೀತು. ಅದೊಂದು ಮಕ್ಕಳಿಗೆ ವಜ್ಜಾದಂಗೆ ಆಗ್ತದೆ, ಏನೋ ಅದು ಭಾರ ಹತ್ಕೊಂಡಂಗೆ ಆಗಿಬಿಡ್ತದೆ ಅವಕ್ಕೆ. ನೋಡ್ರಿ ಈಗ ಮುತ್ತೈದೆಯರನ್ನೆಲ್ಲ ಮುಗ್ಸಾಕತ್ತಾರ. ಭಾಳ ಜನ ಬಂದಿದ್ದಿಲ್ಲ, ನಮ್ಮ ತಮ್ಮಗಳಿಬ್ಬರು, ನಾ, ನಮ್ಮ ತಂಗಿ, ನಮ್ಮ ವೈನಿ ಮತ್ತು ಇಲ್ಲೇನು ಗುಲಾಬಿ ಸೀರೆ ಉಟ್ಕೊಂಡಾಕಿ ವೈನಿ, ನಮ್ಮ ವೈನಿ ಮತ್ತು ಅವ್ರ ಮಮ್ಮಿ, ಇಷ್ಟು ಜನ ಹೋಗಿದ್ದೇವೆ. ಹುಡುಗರೇ ಜಾಸ್ತಿ ಇದ್ದು, ಹಾಗಾಗಿ ದೂರ ದಾರೆಲ್ಲ, ಹಾಗಾಗಿ ಜಾಸ್ತಿ ಜನಕ್ಕೆ ಇದು ಮಾಡ್ಕೊಳ್ಳ. ನಮ್ಮ ತಂಗಿ ಮನೆಯವರು, ನನ್ನ ಮನೆಯವರು ಮತ್ತು ನಮ್ಮ ಅಣ್ಣ, ನಮ್ಮ ತಂಗಿ ಮೈದ್ನ, ಇವ್ರು ಯಾರೂ ಗಂಡು ಮಕ್ಕಳು ಬಂದಿದ್ದಿಲ್ಲ. ಸ್ವಲ್ಪ ಪ್ರಾಬ್ಲಮ್ ಇತ್ತು ಅಲ್ಲಿ ಊರಾಗ. ನಮ್ಮ ಅಜ್ಜಿ ಸ್ವಲ್ಪ ಬಿದ್ದು ಕಾಲು ಮುರ್ಕೊಂಡ್ರೆ ಅವ್ರಿಗೆ ವ್ಯವಸ್ಥೆ ಮಾಡೋಕೆ ಒಬ್ರು ಬೇಕಾಗ್ತದ ತಂದು ಅಲ್ಲಿ ಇದ್ದರು. ನಮ್ಮ ಅಣ್ಣ ಅವ್ನಿಗೆ ಸೂಟಿ ಸಿಕ್ಕಿಲ್ಲ, ಅದಕ್ಕೆ ಅವನು ಒಲ್ಲಂದ. ನಮ್ಮ ತಂಗಿ ಮನೆಯವ್ರಿಗೆ ಅವರು ಅಜ್ಜಿ ಬಿದ್ದಾರ ತಂದು ಅವ್ರು ವ್ಯವಸ್ಥೆ ಮಾಡಾಕದು ಬೇಕತ್ತಂದು ಅವರಿದ್ರು. ತಂಗಿ ಮೈದ್ನಗೂ ಸೂಟಿ ಇದ್ದಿದ್ದಿಲ್ಲ. ನಮ್ಮ ಮನೆಯವರು ಒಲ್ಲಂದರು. ಮೊನ್ನೆ ಕುಕ್ಕೆಗೆ ಹೋದಾಕ್ರೆ ನಾವು 2-3 ದಿನ ಅಂಗಡಿ ಬಂದ್ ಮಾಡಿದ್ವಲ್ಲ, ಹಾಗಾಗಿ ನಮ್ಮ ಮನೆಯವರು ಒಲ್ಲ ನೀವು ಹೋಗಿ ಬಾ ಅಂತಂದರು. ಇದೆಲ್ಲ ಹೆಣ್ಮಕ್ಳ ಕಾರ್ಯಕ್ರಮ, ಗಂಡು ಮಕ್ಳು ಹತ್ತಲ್ಲ ತಂದು ನಾವು ಜಾಸ್ತಿ ಯಾರಿಗೆ ತೊಗೊಂಡಿದ್ದಿಲ್ಲ. ಆಲ್ರೆಡಿ ಇವರಿಬ್ರು ಅದಾರದ ಅಣ್ಣ ತಮ್ಮ ಅಂತಂದು ಅವರಿಬ್ಬರಿಗೆ ಕರ್ಕೊಂಡು ಬಂದೀವಿ. ಈಗ ಎಲ್ಲ ಉಡಿ ತುಂಬಾಕತ್ತಾರ. ಉಡಿ ತುಂಬಿಕೊಂಡು ಈ ಕಡೆ ಹಾಲ್ನಾಗ ಹೋಗಿ ಊಟ ಮಾಡಿಕೊಂಡು ಊರ ಕಡೆ ಹೋಕ್ಕೇವಿ. ಉಡಿ ತುಂಬಕ್ಕೆ ಏನೇನೆಲ್ಲ ತುಂಬ್ತಾರಂದ್ರೆ ಎಲ್ಲ ಥರ ಎಲೆ, ಬಾಳೆಹಣ್ಣು, ಆಮೇಲೆ ಉತ್ತತ್ತಿ, ಕಾರಿಕ, ಬಾದಾಮಿ, ಅಡಿಕೆ, ಅರಿಶಿಣ ಇವೆಲ್ಲನೂ ತುಂಬ್ತಾರೆ. ಆಮೇಲೆ ಬ್ಲೌಸ್ ಪೀಸ್ ಇಡ್ತಾರೆ. ಬ್ಲೌಸ್ ಪೀಸ್ ಮೇನ್ ಇಡ್ತಾರೆ. ಅಂದ್ರೆ ಮೇನ್ ಅಂತ ಮೇನ್ ಇಲ್ಲ, ಬ್ಲೌಸ್ ಪೀಸಿಗೆ ಕಡ್ಡಾಯವಾಗಿ ಎಲ್ಲರೂ ಇಡ್ಲಕತ್ತಾರೆ. ಮೊದಲೆಲ್ಲ ಬರೀ ಎಲೆ, ವೀಳ್ಯದೆಲೆ, ಉಡಿಯಕ್ಕೆ ಸಾಮಾನು, ಕಡ್ಲೆಬೇಳೆ ಇಷ್ಟು ಹಾಕಿ ತುಂಬ್ತಿದ್ರು. ಈಗೆಲ್ಲ ಎಲ್ಲರೂ ಬ್ಲೌಸ್ ಪೀಸ್ ಇಡಾಕತ್ತಾರ. ಆಮೇಲೆ ನಮಗೆ ಆಯರಿ ಮಾಡಿದ್ರು. ಆಯರಿ ಮಾಡಿಂದ ಈಗ ನಾವು ಮುತ್ತೈದೆತನಕ ಕುಂತೇವಿ. ಆಯರಿ ಮಾಡಿದ್ದು ಹೊಳ್ಳಿ ಅದೇ ಬ್ಯಾಗ್ನಾಗೆ ಹಾಕಿಟ್ಟೀನಿ. ತೆಗೆದು ಆಮೇಲೆ ಊರಿಗೆ ಹೋದ್ಮೇಲೆ ತೆಗೆದು ನಿಮಗೆ ತೋರಿಸ್ತೀನಿ ಸೀರೆ. ಈಗ ದೇವರಿಗೆಲ್ಲ ನೈವೇದ್ಯ ಹಚ್ಚಿ ಕೊಟ್ಟಿದ್ದೆ ಮೊದಲೆಲ್ಲ. ಅವರು ನೈವೇದ್ಯದ ತಾಟ ತಂದು ಕೊಟ್ಟು ಈಗ ಮುಗಿಸ್ಕೊಂಡು ಈಗ ಆ ಕಡೆ ಹೋಕ್ಕೇವಿ. ಯಾವುದೇ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಭಾಳ ಕೆಲಸ ಆಗ್ತೈತಿ. ಒಂದು ವಾರ 15 ದಿನಗಟ್ಲೆ ಸುಧಾರಿಸ್ಬೇಕಾಗ್ತೈತಿ. ಸುಧಾರಿಸಿ ಎಲ್ಲ ಪ್ರತಿಯೊಂದು ಊರು ಬಿಟ್ಟು ಹೋದ್ಮೇಲೆ ಎಲ್ಲ ಪ್ರತಿಯೊಂದು ನೆನಪಿಟ್ಟು ತರಬೇಕಾಗ್ತದೆ. ಒಂದೊಂದು ಕಡೆ ಸಿಗ್ತಾವೆ, ಒಂದೊಂದು ಕಡೆ ಸಿಗೋದಿಲ್ಲ. ಇವಾಗ ನಾವೇ ಕೊಬ್ಬರಿ ಬಟ್ಲ ನಾಲ್ಕು ತಂದಿದ್ದೀವಿ. ನಾಲ್ಕರಾಗ ಎರಡು ಅಲ್ಲಿ ಕಾಳಮ್ಮಗ ಕೊಟ್ಟಿದ್ದೀವಿ ಉಡಿ ತುಂಬಾಕ. ಎರಡು ಇಟ್ಕೊಂಡಿದ್ದೆ ನಾವು ಜಡಿ ತೆಗಿಯಕ್ಕೆ ಎರಡೇ ಹತ್ತಾವ ಅಂತಂದು ನಾವು ಹಿಂಗೆ ಇಟ್ಕೊಂಡಿದ್ದೆ. ಆಮೇಲೆ ಇಲ್ಲಿ ಅಂಗಡಿಗಳು ಇದ್ದು ಸಡನ್ನಾಗಿ ಹೋಗಿ ತಂದೆವು. ಒಂದೊಂದು ಅಂಗಡಿಗಳು ದೂರ ಇರ್ತಾವೆ, ಆ ಟೈಮ್ದಾಗ ಹೈರಾಣ ಬರ್ತದೆ. ಪ್ರತಿಯೊಂದು ನಾವು ಎಲ್ಲ ಎಕ್ಸ್ಟ್ರಾ ಎಕ್ಸ್ಟ್ರಾ ಹಾಕ್ಕೊಂಡು ತರಬೇಕಾಗ್ತದೆ. ಎಕ್ಸ್ಟ್ರಾ ತೊಗೊಂಡು ಬಂದ್ವಿ ಅಂದ್ರೆ ನಮಗೆಲ್ಲ ಥರ ಅನುಕೂಲ ಆಗ್ತೈತಿ. ಯಾಕಪ್ಪ ಇಲ್ಲಿ ಬಾಜುನೇ ಅಂಗಡಿ ಇತ್ತು, ಪಟ್ಟನೆ ಹೋಗಿ ತೊಗೊಂಡು ಬಂದುಬಿಟ್ಟೇವಿ. ಆಮೇಲೆ ಈಗ ನೋಡಿರಿ, ಉಡಿ ತುಂಬಿಂದ ಈಗ ಆರತಿ ಬೆಳಗಾಕತ್ತಾಳ. ಆರತಿ ಬೆಳಗಿಂದ ಮುಗೀತು ನೋಡ್ರಿ ಇಷ್ಟೇ. ಮುತ್ತೈದೆಯರು ಉಣಿಸೋದಂದ್ರೆ ಇದೇ ಥರ. ಈಗ ಸ್ವಲ್ಪ ಸಕ್ರೆ ಕೊಡ್ತಾರೆ, ಹಾಗೆ ಏಳೋಂಗಿಲ್ಲಲ್ಲ, ಸ್ವಲ್ಪ ಸಕ್ರೆ ಕೊಡ್ತಾರೆ. ಸಕ್ರೆ ತಿಂದು ಸ್ವಲ್ಪ ನೀರು ಕುಡಿದ್ಮೇಲೆ ಎದ್ದು ಏಳ್ಬೋದು. ನಾನು ಮೊನ್ನೆ ಎಲ್ಲಿ ಕುಕ್ಕೆಗೆ ಹೋಗಿದ್ದೆಲ್ಲ ಅದೇ ಸಾಡಿ ಉಟ್ಕೊಂಡಿದ್ದೆ. ಯಾಕಂದ್ರೆ ಇಲ್ಲೆಲ್ಲ ಗಲೀಜು ಭಾಳ ಇತ್ತು. ಹಾಗಾಗಿ ನಾನು ಸಾಡಿವೆಲ್ಲ ಹೊಲಸಾಗ್ತದಂತಂದು ಇದು ವಾಷಬಲ್ ಐತಲ್ಲ, ಅದಕ್ಕಂದು ತೊಗೊಂಡೇನಿ ಇದನ್ನು. ಇದ್ರಾಗಂತೂ ನಮ್ಮ ಮಕ್ಕಳಂತೂ ಕೆಟ್ಟ ದಾಂಧಲೆ ಹಾಕಕತ್ತಿದ್ರು. ಎಲ್ಲರಿಗೆ ಎರಡು ಎರಡು ಎರಡು, ನಮ್ಮ ತಂಗಿವು ಎರಡು, ನಮ್ಮ ತಂಗಿ ನೆಗೆಣಿವು ಎರಡು, ನಮ್ಮ ಅಣ್ಣನೂ ಅಂದ್ರೆ ನಮ್ಮ ಅಣ್ಣನೂ ಎರಡು, ನಂದು ಒಂದು. ಇಷ್ಟು ಹುಡುಗರು ಭಯಂಕರ ದಾಂಧಲೆ ದಾಂಧಲೆ, ಕೆಟ್ಟ ಕಿಡಿಗೇಡಿ, ಎಲ್ಲ ಸಣ್ಣವು ಇದಾವೆ. ಇದ್ರಾಗ ನನ್ನ ಮಗಳು, ನಮ್ಮ ಅಣ್ಣನ ಮಗಳು ಇಬ್ಬರೇ ದೊಡ್ಡೋರು ಅದಾರ, ಉಳ್ಕದೆಲ್ಲ ಸಣ್ಣವು ಅದಾವು. ಕೆಟ್ಟ ದಾಂಧಲೆ ಹಾಕತ್ತೀರಿ ಗುಡಿಯಾಗೆಲ್ಲ ನಮ್ಮದೇ ಇದು ಓಡಾಡೋದು, ಚೀರಾಡೋದು, ಹುಡುಗರು ನಮ್ಮ ಹುಡುಗರ್ದೇ ದಾಂಧಲೆ ನಡೆದಿತ್ತು. ಪಟ್ಟನ ಮುಗಿಸ್ಕೊಂಡು ಹೋಗ್ಬೇಕಲ್ಲಪ್ಪ, ನಂಗೆ ಅಷ್ಟು ತ್ರಾಸ. ಅದ್ರಾಗ ಒಂದು ಸಣ್ಣ ಕಿರಿಕಿರಿ, ಹಸಿವು ಆಗ್ಯದ ತಂದು ಒಂದಕ್ಕೆ ತೊಗೊಂಡ್ರೆ ಒಂದಕ್ಕೆ ಸಿಟ್ಟ, ಒಂದು ಮೊಬೈಲ್ ಹಿಡಿದ್ರೆ ಮತ್ತೊಂದು ಮೊಬೈಲ್ ಹಿಡಿಯೋದು, ಹಿಂಗಾಗಿ ಇಟ್ಟು ಕಾಡ್ಲಕತ್ತಿದ್ರು. ಆಯ್ತು, ಅವರಿಬ್ಬರು ಆರತಿ ಮಾಡಿದ್ರು. ಈಗ ಈ ಕಡೆ ನಮ್ಮ ಮೊಯ್ನಿ ಆರತಿ ಮಾಡ್ಕೊತ ಹೊಂಟಾಳ. ಆಮೇಲೆ ಈಕಿ ನಮ್ಮ ತಮ್ಮನ ಹೆಂಡತಿ ಶ್ವೇತಾ ಸಕ್ರೆ ಕೊಟ್ಟು ನೀರು ಕುಡಿಯತ್ತೀವಿ. ಸಕ್ರೆ ಕೊಟ್ಲು, ಎಲ್ಲರೂ ಸಕ್ರೆ ಬಾಯಾಗ ಹಾಕ್ಕೊಂಡು ಈಗ ನೀರು ಕುಡ್ದು ಕುಡ್ದು ಹೇಳ್ತೀವಿ. ಯಾವಾಗ ಮುಗೀತದಪ್ಪ, ಯಾವಾಗ ಊರ ಕಡೆ ಹೋಗ್ತೀವಿ ಅನ್ನಂಗೆ. ಮಕ್ಳು ಕರ್ಕೊಂಡು ಎಲ್ಲಿಗೆ ಹೋಗ್ಬಾರ್ದು ನೋಡು, ಮಕ್ಳು ಕರ್ಕೊಂಡು ಹೋಗೋದೇನು ನಾವು ಮಂಗ್ಯ ಆಗೋದೇನು ಒಂದೇ. ಕೆಟ್ಟ ದಾಂಧಲಿ, ಕೆಟ್ಟ ಉಡಾಳು ಮಾಡ್ತಾವು. ಅವಕ್ಕೆ ಹಿಡಿಯೋದಂದ್ರೆ ದೊಡ್ಡ ಬ್ಯಾಸರ ಬಿಟ್ಟದ. ಅದ್ರಾಗಂತೂ ಇವೊಂದು ನಮ್ಮ ಅಣ್ಣಂದೊಂದು ಮಗ, ಮತ್ತು ನಮ್ಮ ತಂಗಿದೊಂದು ಮಗ, ಮತ್ತು ನಮ್ಮ ತಂಗಿ ನೆಗೆಣಿದೊಂದು ಮಗ, ಮೂರು ಹುಡುಗರು ಇಟ್ಟು ಉಡಾಳಾಗಿದ್ದು ಅಟ್ಟು ಉಡಾಳು ಅಷ್ಟತ್ರ. ಎಲ್ಲಿ ಹೋಗಬ್ಯಾಡ್ರಿ ಅಂದ್ರೆ ಅಲ್ಲಿ ಹೋಗ್ತಿದ್ದು, ಎಲ್ಲಿ ಹೋಗಂದಕ್ರ ಹೋಗ್ತಿದ್ದಿಲ್ಲ. ಅಲ್ಲೆಲ್ಲ ಗ್ರಿಲ್ ಇತ್ತು, ಗ್ರಿಲ್ ಏರಿ ದಾಟ್ಲಕ್ಕೆ ಹೋಗ್ತಿದ್ರು. ತಳಗೆ ಬೀಳ್ತಾರೆ ತಂದು ಇಟ್ಟು ಅವ್ರಿಗೆ ಕಾಯ್ಲಿಕತ್ತಿದ್ದೇವೆ. ಎಟ್ಟು ಕಾಯ್ದರೂ ಅವರು ಇಟ್ಟು ಉಡಾಳ್ತನ ಮಾಡೋದು ಬಿಡಲಾಗಿದ್ರು. ಗಂಡಸು ಮಕ್ಕಳು ಅಷ್ಟು ಉಡಾಳು ಇರ್ತಾರೆ, ಅದು ಎಂತಾರಲ್ಲ ಗಂಡು ಭಾಳ ಉಡಾಳ, ಮಂಗಿ ಮರ್ಕೋತಿದ್ದಂಗೆ ಅಂತಾರಲ್ಲ ಗಂಡಸು ಮಕ್ಕಳು, ಹಂಗೆ ಮರ್ಕೋತಿದ್ದಂಗೆ ಗಂಡಸು ಮಕ್ಕಳು. ಈಗ ಆಯ್ತು ನೋಡ್ರಿ, ಹೇಳ್ತೀವಿ ಎದ್ದೆ ಅಂದ್ರೆ ಮುಗಿದೋಯ್ತು. ಈಗ ರೂಮ್ ಕಡೆ ಹೋಗಿ ಊಟ ಮಾಡ್ತೇವೆ. ರೂಮ್ ಅಂತ ರೂಮ್ ಹಿಡ್ದಿಲ್ಲ ನಾವು, ಒಂದು ದೊಡ್ಡ ಹಾಲ್ ಇರ್ತದೆ, ಆ ಹಾಲ್ನಾಗೆ ಎಲ್ಲರೂ ಬಂದು ಮಲ್ಕೋತಾರೆ. ಈಗ ಅದು ಹಾಲ್ನಾಗ ಹಾಲ್ ಅಲ್ಲೇ ಅಡುಗೆ ಇಲ್ಲಿ ಸೈಡಿಗೆ ಎತ್ತಿಟ್ಟಿದ್ದೀವಿ. ಹಾಲ್ ಆ ಕಡೆ ಹಾಲ್ನಾಗೆ ತೊಗೊಂಡು ಹೋಗ್ತೇವೆ. ತೊಗೊಂಡೋಗಿ ಅಲ್ಲೇ ಊಟ ಮಾಡ್ತೇವೆ. ಪಟ ಪಟ ಎಲ್ಲರೂ ಒಮ್ಮೆ ಊಟ ಮಾಡಿಬಿಡ್ತೀವಿ. ಡ್ರೈವರ್ ಒಬ್ರು ಅದಾರ, ಅವ್ರ ಡ್ರೈವರ್ ಒಬ್ಬರು, ನಾವಿಷ್ಟು ಎಲ್ಲರೂ ಕೂಡಿ ಒಮ್ಮೆ ಊಟಕ್ಕೆ ಕೂತು ಬಿಟ್ಟೆವು ಅಂದರೆ ಏನು ತಮ್ಮ ತಮ್ಗೆ ಏನು ಬೇಕು ನೋಡ್ಕೊಂಡು ಬಿಡ್ತಾರೆ. ಅಡುಗೆ ಎಲ್ಲ ನಟ್ ನಡ್ಬರ್ಕಿಟ್ಟು ಪಟ್ಟನ ಊಟ ಮಾಡ್ಕೊಂಡು ಊರ ಕಡೆ ಹೋಗ್ತೀವಿ ಅಷ್ಟೇ. ನಮ್ಮ ವೈನಿ ನಕರಿ ಮಾಡ್ಕೋತ ಕಾಲು ಬೀಳತ್ತ ವೈನಿ ನಕರಿ ಮಾಡತ್ತೀವಿ. ರೇಷ್ಮೆ ಸೀರೆ ಬೇಕು, ಬಂಗಾರ ಬೇಕಂತಂದು ನಕರಿ ಮಾಡಾಕತ್ತೀವಿ. ಆಕೆ ನಿಮ್ಮ ಬಾಯಿ ಹರ್ಕಿಲೆ ಆಲಿ ಮಾಡ್ತೀನಿ ಅಂತಂದು ಆಕೆ ಅನ್ನಕತ್ತಾಳ. ಅವರು ಮನೆ ನೋಡತ್ತಾರ. ಹಂಗಾಗಿ ಆಮೇಲೆ ಇಲ್ಲಿ ಸನ್ನತಿಗೆ ಬಂದ್ವಿ. ಸನ್ನತಿ ಮುಗಿಸ್ಕೊಂಡು ಇಲ್ಲಿ ಬಲ್ಲೇನು ವಿಡಿಯೋ ಮಾಡಲಿಲ್ಲ, ಯಾಕಂದರೆ ನಮ್ಮ ಮೊಬೈಲ್ ಚಾರ್ಜ್ ಫುಲ್ ಖಾಲಿ ಆಗಿತ್ತು. ಅದಕ್ಕಾಗಿ ಮುಗಿಸ್ಕೊಂಡು ಈಗ ಊರ ಕಡೆ ಹೊಂಟೇವಿ. ಫ್ರೆಂಡ್ಸ್, ನನ್ನ ವಿಡಿಯೋ ಯಾರಿಗಾದ್ರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Bye bye, take care.